ಕತೆ ಬುಕ್ಕೆ ಓದು ಮಗ.
Hello everyone, welcome to my channel. ಹೊರಗಡೆ ನೋಡಿ ವಾತಾವರಣ ಹೆಂಗಿದೆ ಅಂಥೇಳಿ, ಸುಮಾರು ಚಳಿ ಬೀಳ್ತಾ ಇದೆ, ಹಾಗೆ ಸಾಕಷ್ಟು ಮೋಡ ಇದೆ, ಗಾಳಿ ಕೂಡ ಬರ್ತಾ ಇದೆ, ಮಳೆ ಬರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದರೂ ಕೂಡ ನಾನು ಧೈರ್ಯ ಮಾಡಿ ಬಟ್ಟೆಯನ್ನು ಟೆರೆಸ್ ಮೇಲೆ ಒಣಗಿಸ್ಬಿಟ್ಟು ಬಂದಿದ್ದೀನಿ. ನೋಡಬೇಕು ಬಟ್ಟೆ ಒಣಗತ್ತಾ ಏನು ಅಂಥೇಳಿ. ಹಾಗೆ ನಾನಿಲ್ಲಿ ನನ್ನ ಸ್ಟಿಚಿಂಗ್ ರೂಮಿಗೆ ಬಂದು ಒಂದಷ್ಟು ಬಟ್ಟೆಗಳನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋದಿತ್ತು. ಒಂದು ತಿಂಗಳ ಆಗಿತ್ತು, ಒಂದು ತಿಂಗಳ ಮೇಲೆ ಆಯಿತು ಇದನ್ನೆಲ್ಲ ಹಾಗಾಗೆ ಇಟ್ಕೊಂಡ್ಬಿಡ್ತಿದ್ದೆ. ಸ್ವಲ್ಪ ಗಡಿಬಿಡಿಯಲ್ಲಿ ಇರೋದೇ ಜಾಸ್ತಿ, ಯಾಕಂದರೆ ದಿನದಲ್ಲಿ ಅಂದರೆ ಸ್ಟಿಚಿಂಗ್ ಮಾಡಿಬಿಟ್ಟು ಮತ್ತೆ ಇದನ್ನೆಲ್ಲ ಆರ್ಗನೈಸ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಹಾಗಾಗಿ ಸುಮಾರು ಒಂದು ತಿಂಗಳಿಗೋ ಅಥವಾ ಒಂದೂವರೆ ತಿಂಗಳಿಗೊಮ್ಮೆನೋ ನೀಟಾಗಿ ಎಲ್ಲ ಆರ್ಗನೈಸ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಅಪರೂಪಕ್ಕೊಮ್ಮೆ ಈ ಥರ ಆರ್ಗನೈಸ್ ಮಾಡ್ಕೊಳ್ಳೋದ್ರಿಂದ ನನಗೆ ಆರ್ಗನೈಸ್ ಮಾಡ್ತಾ ಮಾಡ್ತಾನೆ ಹೊಸ ಹೊಸ ಐಡಿಯಾಸ್ಗಳು ಬಂದುಬಿಡತ್ತೆ. ಚಿಕ್ಕ ಚಿಕ್ಕ ಬಟ್ಟೆಗಳೆಲ್ಲ ಸಿಕ್ಕಿದ್ವು. ಸೊ ಆ ಚಿಕ್ಕ ಚಿಕ್ಕ ಬಟ್ಟೆಗಳನ್ನೆಲ್ಲ ಬಳಸ್ಕೊಂಡು ಒಂದು ಪೌಚು, ಹಾಗೆ ಒಂದು ಟೇಬಲ್ ಮ್ಯಾಟು ಇದನ್ನೆಲ್ಲ ನಾನು ಹೊಲಿಯೋಣ ಅಂತ ಐಡಿಯಾಸ್ ಕೂಡ ಬರ್ತಾಯಿತ್ತು ನಂಗೆ ಜೊತೆ ಜೊತೆಗೇ. ಹಾಗಾಗಿ ನಾನಿಲ್ಲಿ ಎಲ್ಲವನ್ನು ನೀಟಾಗಿ ನನಗೆ ಬೇಕಾಗಿರೋ ರೀತಿಯಾಗಿ ನೋಡಿಕೊಂಡು ಆರ್ಗನೈಸ್ ಮಾಡ್ತಾಯಿದ್ದೀನಿ. ಹಾಗೆ ನಾನೇ ಹೊಲಿದಂಥ ಹಲವಾರು ಬ್ಯಾಗ್ಸ್ ಇರುತ್ತಲ್ಲ, ಅದನ್ನು ಕೆಲವೊಂದನ್ನು ನಾನು ಗಿಫ್ಟ್ ಮಾಡಿಬಿಡ್ತೀನಿ, ಚೆನ್ನಾಗಿರೋದು ಅದು ನನಗೆ ಯಾರಿಗೆ ಕೊಡಬೇಕು ಅನ್ಸುತ್ತೋ ಅವರಿಗೆಲ್ಲ. ಕೆಲವೊಂದನ್ನು ನಾನೇ ನನ್ನ ಯೂಸಿಗೆ ಯೂಸ್ ಮಾಡೋದು ಜಾಸ್ತಿ. ಈ ಒಂದು ಬೇರೆ ಬೇರೆ ಬ್ಯಾಗ್ಸಲ್ಲಿ ಬೇರೆ ಬೇರೆ ರೀತಿಯ ಬಟ್ಟೆಗಳನ್ನೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದ್ರಿಂದ ನನಗೆ ಸಾರ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಕೆಲವೊಂದರಲ್ಲಿ ಪ್ಲೇನ್ ಬಟ್ಟೆಗಳನ್ನು ಇಟ್ಕೊಂಡಿರ್ತೀನಿ, ಕೆಲವೊಂದರಲ್ಲಿ ಡಿಸೈನರ್ ಬಟ್ಟೆ, ಈ ಥರದ್ದೆಲ್ಲ ಬೇರೆ ಬೇರೆ ಥರ ನಾನು ಸಾರ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಇದಿಷ್ಟು ಇವತ್ತು ಶನಿವಾರ ಬೆಳಗ್ಗೆ ಇದಿಷ್ಟು ಮಾಡೋ ತನಕ ಒಂದು 11:30 ಆಯಿತು. ಸೊ ಇವತ್ತು ಮಗಳಿಗೆ ಸ್ಕೂಲಿಲ್ಲ, ಹಸ್ಬೆಂಡು ಹಾಫ್ ಡೇ ಇದೆ ಆಫೀಸು ಅಂತ ಹೋಗಿದ್ದಾರೆ. ಸೊ ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಆಗಬೇಕು. ಸೊ ನಾನು ಆ ಕೆಲಸವನ್ನು ಅಲ್ಲಿಗೆ ಬಿಟ್ಬಿಟ್ಟು ಈಗ ಅಡುಗೆ ಮನೆ ಕಡೆಗೆ ಬಂದೆ. ಮಂಗಳೂರು ಸೌತೆಕಾಯಿ ಇತ್ತು, ಹಾಗಾಗಿ ಅದರದ್ದು ಸಾಂಬಾರು ಮಾಡೋಣ ಅಂತ ಹೇಳಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ ಪಾತ್ರೆಯಲ್ಲಿ ನಾನು ಮೊದಲಿಗೆ ಏನು ಮಾಡ್ತೀನಿ, ತೊಗರಿಬೇಳೆಯನ್ನು ತೊಳೆದ್ಬಿಟ್ಟು ಅದು ಮುಳುಗೋಷ್ಟು ನೀರು ಹಾಕಿ ಅರಿಶಿನ ಮತ್ತು ಚೂರು ಎಣ್ಣೆ ಹಾಕಿಬಿಟ್ಟು ಅದನ್ನು ಕುಕ್ಕರ್ನಲ್ಲಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ತೀನಿ. ಹಾಗೆ ಇಲ್ಲಿ ಒಂದು ಎಣ್ಣೆ ಕಡಾಯಿಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಕಾಲು ಸ್ಪೂನ್ ಆಗೋಷ್ಟು ಮೆಂತ್ಯ, ಉದ್ದಿನಬೇಳೆ, ಕಡಲೆಬೇಳೆ ಇದೆಲ್ಲ ಒಂದೊಂದು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3ರಿಂದ 4 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಕರಿಬೇವಿನ ಎಲೆಗಳು. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುರಿದಿದ್ದಾದ ನಂತರ ನೋಡಿ, ನಾನು ಈ ಥರದ ಉಂಡೆ ಇಂಗು ಸಿಗುತ್ತೆ. ಸೊ ಇದು ನನಗೆ ಲಾಸ್ಟ್ ಟೈಮ್ ಊರಿಗೆ ಹೋದಾಗ ಅಮ್ಮ ಕೊಟ್ಟು ಕಳಿಸಿದ್ರು. ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ, ಯೂಸ್ ಮಾಡು, ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕಬೇಕಾದ್ರೆ ಹಾಕು ಅಂತ ಹೇಳಿ ಕೊಟ್ಟಿದ್ದರು. ಅದನ್ನು ನಾನು ಈ ಥರ ಕುಟ್ಟಾಣಿಯಲ್ಲಿ ಒಂದು ಸ್ವಲ್ಪ ಕ್ರಷ್ ಮಾಡಿ ಹಾಕಬೇಕಾಗತ್ತೆ. ಒಂಥರ ಕಲ್ಲಿನ ರೀತಿ ಇರುತ್ತೆ, ತುಂಬ ಜನರಿಗೆ ಗೊತ್ತಿರಬಹುದು. ಒಳ್ಳೆ ಇಂಗಿನ ಪರಿಮಳ ಬರುತ್ತೆ ಇದು ಯಾವುದಾದ್ರೂ ಸಾಂಬಾರು ಅಥವಾ ರಸಮ್ಗೆಲ್ಲ ನಾವು ಹಾಕ್ಬಿಟ್ರೆ. ಸೊ ನಾನು ಇದನ್ನು ಒಂದು ಸ್ವಲ್ಪನೇ ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಕೈ ಆಗುವಷ್ಟು ಕೊತ್ತಂಬರಿ ಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಮಸಾಲೆ. ನಾನು ಇದಕ್ಕೆ ಸಾಂಬಾರು ಪುಡಿ ಅಥವಾ ರಸಂ ಪುಡಿ ಯಾವುದು ಹಾಕ್ತಾಯಿಲ್ಲ. ಇದಾದಮೇಲೆ ಒಂದು ಕೈಯಲ್ಲಿ ಫುಲ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ಹಾಕ್ಕೊಂಡು ಅದು ಬೆಚ್ಚಗಾಗೋ ತನಕ ಗ್ಯಾಸ್ ಆಫ್ ಮಾಡಿ ಹೀಗೆ ಸುಮ್ಮನೆ ಹುರ್ಕೊಳ್ತಾ ಇದ್ದೀನಿ. ಇಷ್ಟು ಬೆಚ್ಚಗಾದಮೇಲೆ ನಾವು ಇದನ್ನು ರುಬ್ಬೋದ್ರಿಂದ ಒಂಥರ ಡಿಫ್ರೆಂಟ್ ಫ್ಲೇವರ್ ಬರುತ್ತೆ. ಸೊ ಇದು ನನ್ನ ಮಸಾಲೆ, ಅದು ಹಾಗೆ ತಣಿಯೋದಕ್ಕೆ ಬಿಡ್ತೀನಿ. ಅಷ್ಟರಲ್ಲಿ ಮಂಗಳೂರು ಸೌತೆಕಾಯಿಯನ್ನು ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೋ ಸಲ ಮಂಗಳೂರು ಸೌತೆಕಾಯಿ ತಂದಾಗ ಕೆಲವೊಮ್ಮೆ ತಿರುಳಿನ ಭಾಗ ಸ್ವಲ್ಪ ಕಹಿ ಇರುತ್ತೆ. ಅದಕ್ಕೆ ನಾವೇನು ಮಾಡಬಹುದು ಅಂದರೆ, ತಿರುಳು ಅಂದರೆ ಈ ಬೀಜದ ಪಾರ್ಟ್ ಏನಿರುತ್ತೆ ಸ್ವಲ್ಪ ದಪ್ಪಗೆ ನಾವು ಈ ರೀತಿಯಾಗಿ ತೆಕ್ಕೊಳ್ಳೋದ್ರಿಂದ ಕಹಿ ಅಂಶ ನಮಗೆ ಸಿಗೋದಿಲ್ಲ. ನೋಡಿ, ಇದು ನನಗೊಂಚೂರು ಕಹಿ ಅನ್ನಿಸ್ತು, ಹಾಗಾಗಿ ನಾನು ದಪ್ಪ ದಪ್ಪಗೆ ಈ ತಿರುಳನ್ನು ತೆಕ್ಕೊಳ್ತಾ ಇದ್ದೀನಿ. ಆವಾಗ ನಮಗೆ ಕಹಿ ಅಂಶ ಇರೋದಿಲ್ಲ. ಸೊ ಟೇಸ್ಟ್ ಮಾಡಿಬಿಟ್ಟೆ ನಾವು ಸಾಂಬಾರಿಗೆ ಅದನ್ನು ಮುಂದುವರ್ಸೋದು ಒಳ್ಳೆಯದು. ಕಹಿ ಇದ್ದರೆ ಮತ್ತು ಇಡೀ ಸಾಂಬಾರು ಕೂಡ ಕಹಿ ಆಗೋ ಸಾಧ್ಯತೆ ಇರುತ್ತಲ್ಲ, ಹಾಗಾಗಿ ಈಗ ಇದನ್ನು ಸಿಪ್ಪೆ ಸಮೇತ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದಾಯಿತು ನೋಡಿ ಈ ಥರ. ನೆಕ್ಸ್ಟ್ ನಾನೇನು ಮಾಡ್ತೀನಿ ಅಂತಂದರೆ, ಇವತ್ತು 2 ಸೌತೆಕಾಯಿ ಕೂಡ ಇತ್ತು, ಹಾಗಾಗಿ ಅದ್ರದ್ದು ಕೋಸಂಬರಿ ಮಾಡೋಣ ಅಂತೇಳಿ ನಾನಿಲ್ಲಿ ಹೆಸರು ಬೇಳೆಯನ್ನು ಕೂಡ ನೆನೆಸಿ ಇಟ್ಕೊಂಡೆ. ಈಗ ಒಂದು ಪಾತ್ರೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಒಂದು ಸ್ವಲ್ಪ ಅರಿಶಿನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕರಿಬೇವಿನ ಎಲೆಗಳು ಮತ್ತು ಒಂದು ಸ್ವಲ್ಪ ಹಿಂಗಿನ ಪುಡಿ ಬೇಕಾದರೆ ಹಾಕ್ಕೊಳ್ಬೋದು. ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿದ್ನಲ್ಲ ಆ ಮಂಗಳೂರು ಹಾಕ್ಕೊಳ್ತಾ ಇದ್ದೀನಿ. ಒಮ್ಮೆ ನೀಟಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಈ ರೀತಿಯಾಗಿ. ಒಗ್ಗರಣೆ ಎಲ್ಲ ಚೆನ್ನಾಗಿ ಹೋಳುಗಳಿಗೆ ಹಿಡ್ಕೊಂಡಿದ್ದಾದ ನಂತರ ಹೋಳು ಮುಳುಗೋ ಅಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ರಸ, ಹಾಗೆ ಒಂದು ಸ್ವಲ್ಪ ಅಂದರೆ ಒಂದು 2-3 ಟೀ ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯೋಕೆ ಬಿಡ್ತಾಯಿದ್ದೀನಿ. ಈಗ ನಾನು ಹುರಿದಿಟ್ಕೊಂಡಿದ್ನಲ್ಲ ಆ ಎಲ್ಲ ಮಸಾಲೆಯನ್ನು ಒಂದು ಮಿಕ್ಸರ್ ಪಾತ್ರೆಗೆ ಹಾಕ್ಕೊಂಡು ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ತುಂಬ ನಯಸ್ಸಾಗಿ ರುಬ್ಕೊಳ್ಳೋಕೆ ಹೋಗಬಾರ್ದು. ಇದಾದಮೇಲೆ ನಾನು ಸೌತೆಕಾಯಿಯನ್ನು ಕ್ಲೀನಾಗಿ ಅದರ ಸಿಪ್ಪೆಯನ್ನು ತೆಗೆದುಬಿಟ್ಟು ನಂತರ ಅದನ್ನು ಸಣ್ಣದಾಗಿ ಹೆಚ್ಕೊಳ್ತಾ ಇದ್ದೀನಿ.
ಸೊ ಸೌತೆಕಾಯಿ ಕೂಡ ಕೆಲವೊಮ್ಮೆ ಕಹಿ ಬಂದುಬಿಡತ್ತೆ, ಟೇಸ್ಟ್ ಮಾಡ್ತಾ ಮಾಡಿದ್ರೆ ಒಳ್ಳೆಯದು ಅನ್ಸುತ್ತೆ ನನಗಂತೂ. ಎಷ್ಟೋ ಸಲ ನನಗೆ ತೊಟ್ಟಿನ ಭಾಗ ಸ್ವಲ್ಪ ಕಹಿನೇ ಬಂದಿತ್ತು. ಸೊ ನಾನು ಸಾಮಾನ್ಯವಾಗಿ ಟೇಸ್ಟ್ ಮಾಡಿಕೊಂಡು ನಂತರನೇ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ನಾನು ಇದನ್ನು ಚಾಪರ್ನಲ್ಲಿ ಚೆನ್ನಾಗಿ ಈ ಥರ ಸಣ್ಣ ಸಣ್ಣದಾಗಿ ಹೆಚ್ಕೊಂಡೆ. ಅಷ್ಟೊತ್ತಿಗೆ ಇಲ್ಲಿ ನೋಡಿ ಮಂಗಳೂರು ಸೌತೆಕಾಯಿ ಬೆಂದಿದೆ, ಚೆನ್ನಾಗಿ ಬೆಂದಂಗೆ ಕಾಣಿಸ್ತಾ ಇದೆ. ಅಂದರೆ ತುಂಬ ಸಾಫ್ಟ್ ಆಗಬಾರ್ದು. ಕೆಲವೊಮ್ಮೆ ನಾನು ಮುಂಚೆ ಎಲ್ಲ ಗೊತ್ತಿಲ್ಲದೆ ಇರುವಾಗ ಆ ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತಿದ್ದೆ, ಆವಾಗ ತುಂಬ ಸಾಫ್ಟಾಗಿ ಹೋಳೆಲ್ಲ ಕರ್ಗೋಗೋದು, ಅದು ಚೆನ್ನಾಗಾಗಲ್ಲ. ಸೊ ಹೋಳು ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ರುಬ್ಕೊಂಡಿದ್ನಲ್ಲ ಆ ಒಂದು ಮಿಶ್ರಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡೆ. ಕನ್ಸಿಸ್ಟೆನ್ಸಿಯನ್ನು ನಮ್ಗೆ ಹೇಗೆ ಬೇಕೋ ಹಾಗೆ, ಎಷ್ಟು ಥಿಕ್ನೆಸ್ ಬೇಕೋ ಆ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಬಹುದು. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಜೊತೆಗೆ ನಾನಿಲ್ಲಿ ಆವಾಗಲೇ ತೊಗರಿಬೇಳೆಯನ್ನು ಏನು ಬೇಯಿಸ್ಕೊಂಡಿದ್ದೆ ಅದು ತುಂಬ ಸಾಫ್ಟಾಗಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಇದಕ್ಕೆ ಡೈರೆಕ್ಟಾಗಿ ಮ್ಯಾಶ್ ಮಾಡ್ದೇ ಸೇರಿಸ್ತಾ ಇದ್ದೀನಿ, ಯಾಕಂದರೆ ಅಷ್ಟು ಸಾಫ್ಟಾಗಿ ಬೆಂದಿದೆ. ಸೊ ಏನು ತೊಂದರೆ ಇಲ್ಲ. ಈಗ ಎಲ್ಲವನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಟೇಸ್ಟ್ ನೋಡಿಕೊಂಡು ಒಂದು ವೇಳೆ ಉಪ್ಪು ಕಡಿಮೆ ಅನಿಸಿದ್ರೆ ಅಥವಾ ಬೆಲ್ಲ ಬೇಕು ಅನಿಸಿದ್ರೆ ಸ್ವಲ್ಪ ಅಲ್ಲೇ ನಾವು ಟೇಸ್ಟನ್ನು ಬ್ಯಾಲೆನ್ಸ್ ಮಾಡಬಹುದು ಈ ಹಂತದಲ್ಲಿ. ಈಗ ಇದನ್ನು ಒಂದು ಕುದಿ ಕುದಿಸ್ಕೊಳ್ತೀನಿ. ಆಮೇಲೆ ನಮಗೆ ಮಂಗಳೂರು ಸೌತೆಕಾಯಿಯ ಸಾಂಬಾರು ರೆಡಿ ಆಗತ್ತೆ. ಈ ಕಡೆ ನಾನು ಸೌತೆಕಾಯಿಯನ್ನೆಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಹಾಗೆ ನಾನಿಲ್ಲಿ ಕುಟ್ಟಾಣಿಯಲ್ಲಿ ಸೂಜಿ ಮೆಣಸು ಏನು ಬರುತ್ತಲ್ಲ ಅದನ್ನು ಕುಟ್ಟಿ ಪೌಡರ್ ಮಾಡಿ ಇಟ್ಕೊಂಡಿದ್ದನ್ನು ಹಾಕಿದೆ. ಹಾಗೆ ಇಲ್ಲಿ ಹೆಸರು ಬೇಳೆಯನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡೆ. ಹಾಗೆ ಇಲ್ಲಿ ನಿಂಬೆ ರಸವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಊಟದ ಜೊತೆ ಒಂದು ಕೋಸಂಬರಿ ಇದ್ದರೆ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ಬಳಸಿಬಿಟ್ಟು ಕೋಸಂಬರಿಯನ್ನು ಮಾಡ್ತಾನೆ ಇರ್ತೀನಿ. ಕೊನೆಯಲ್ಲಿ ಇದಕ್ಕೊಂದು ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ಸೌತೆಕಾಯಿ ಕೋಸಂಬರಿ ರೆಡಿ. ಬೇಕಿದ್ದರೆ ಅದಕ್ಕೊಂದು ಒಗ್ಗರಣೆಯನ್ನು ಮಾಡ್ಕೋಬಹುದು. ನಾನಿವತ್ತು ಸ್ಕಿಪ್ ಮಾಡ್ತಾಯಿದ್ದೀನಿ, ಹಾಕ್ತಾಯಿಲ್ಲ ಒಗ್ಗರಣೆ. ಈಗ ನಾನಿಲ್ಲಿ ಒಂದು ಒಗ್ಗರಣೆ ಸೌಟಿಗೆ ಎಣ್ಣೆ, ಸಾಸಿವೆ, ಹಾಗೆ ಕರಿಬೇವಿನ ಎಲೆಗಳು ಮತ್ತು ಒಂದು ಸ್ವಲ್ಪನೇ ಸ್ವಲ್ಪ ಹಿಂಗು, ಇದಿಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ನನ್ನ ಇದು ಸೌತೆಕಾಯಿ ಸಾಂಬಾರು ಮಾಡಿದ್ನಲ್ಲ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ರುಚಿ ರುಚಿಯಾದ ಮಂಗಳೂರು ಸೌತೆಕಾಯಿ ಸಾಂಬಾರು ಊಟಕ್ಕೆ ತಿನ್ನೋದಕ್ಕೆ ರೆಡಿ ಇದೆ. ಸೊ ಕೋಸಂಬರಿ ಕೂಡ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋಣ. ಮಗಳು ಅಮ್ಮ ಹಸುವು ಏನು ಅಡುಗೆ ಮನೆಯಿಂದ ಚೆನ್ನಾಗಿ ಪರಿಮಳ ಬರ್ತಾಯಿದೆ, ಊಟ ಕೊಡು ಅಂತ ಹೇಳ್ಕೊತಾ ಬಂದಳು. ಸೊ ಮಕ್ಕಳು ಆ ಥರ ಎಲ್ಲ ಅಬ್ಸರ್ವ್ ಮಾಡಿ ಏನು ಮಾಡ್ತಿದ್ಯಮ್ಮ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ ಅಂತೆಲ್ಲ ಹೇಳಿದಾಗ ನನಗಂತೂ ತುಂಬಾ ಖುಷಿ ಆಗುತ್ತೆ.
ಓಕೆ ಅಂಥೇಳಿ. ಸೊ ಈಗ ಅವಳಿಗೆ ನಾನು ಊಟವನ್ನು ಹಾಕ್ಕೊಡ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನ ಜೊತೆ ಬಿಸಿ ಬಿಸಿ ಸಾಂಬಾರು, ಒಂದು ಸ್ವಲ್ಪ ತುಪ್ಪ, ಹಾಗೆ ಕೋಸಂಬರಿ ಮತ್ತು ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ದರೆ ಸೂಪರಾಗಿರುತ್ತೆ. ಇದಾದಮೇಲೆ ಮಧ್ಯಾಹ್ನ ಊಟ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿದೆ. ಅಷ್ಟೊತ್ತಿಗೆ ಹಸ್ಬೆಂಡ್ ಕೂಡ ಬಂದಿದ್ದರು. ಸೊ ಈಗ ಸಂಜೆ ಆಗ್ತಾಯಿತ್ತು, ಸುಮಾರು ಒಂದು 5:30 ಅಷ್ಟೊತ್ತಿಗೆ ನೋಡಿ ಮಳೆ ಬಂದೇ ಇಲ್ಲ. ಸೊ ಫುಲ್ ಬಟ್ಟೆ ಎಲ್ಲ ಒಣಗ್ಕೊಂಡಿದೆ, ಒಳ್ಳೆ ಗರಿ ಗರಿ ಆಗಿದೆ. ನನಗಂತೂ ಫುಲ್ ಖುಷಿ. ಇತ್ತೀಚೆಗೆ ಹೆಂಗಾಗ್ಬಿಟ್ಟಿದೆ ಅಂದರೆ ಬಟ್ಟೆ ತೊಳೆದಿದ್ದು ಗರಿ ಗರಿಯಾಗಿ ಒಣಗಿದೆ ಅಂದರೆ ಒಂದು ದೊಡ್ಡ ಅಚೀವ್ಮೆಂಟ್ ಮಾಡಿದ ರೀತಿ ಭಾಸ ಆಗುತ್ತೆ. ಯಾಕಂದರೆ ನಾವು ಪ್ರತಿದಿನ ಬಟ್ಟೆಗಳನ್ನು ತೊಳೆಯೋದಿಲ್ಲ, ಮಷೀನಿಗೆ ಹಾಕೋದ್ರಿಂದ 2-3 ದಿವಸದ್ದು ಸೇರಿಸಿ ಇಟ್ಟಿರ್ತೀನಿ. ಹಾಗಾಗಿ ಹ್ಯಾಂಡ್ ವಾಶ್ ಮಾಡೋದಂತೂ ಕಷ್ಟ ಸಾಧ್ಯನೇ. ಹಾಗಾಗಿ ಜಾಸ್ತಿ ಜಾಸ್ತಿ ಬಟ್ಟೆ ತೊಳೆದಾಗ ಅದು ಬೇಗ ಬೇಗ ಒಣಗಿಬಿಟ್ರೆ ನಮಗೆ ನೀಟಾಗಿ ಅದನ್ನು ಮತ್ತೆ ವಾರ್ಡ್ರೋಬಲ್ಲಿ ಎತ್ತಿಡೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ನನಗಂತೂ ಫುಲ್ ಖುಷಿ ಆಗ್ತಾಯಿತ್ತು ಇಲ್ಲಿ. ಸೊ ಬಟ್ಟೆಯನ್ನು ಎತ್ಕೊಂಡು ಕೆಳಗೆ ಹೋಗೋ ತನಕ ನೆಕ್ಸ್ಟ್ ಕಾಫಿಗೆ ಟೈಮ್ ಆಗಿತ್ತು. ಕಾಫಿಯನ್ನೆಲ್ಲ ಕುಡ್ದಾದ್ಮೇಲೆ ನಾನು ಜಾಸ್ತಿ ಏನೂ ರೆಕಾರ್ಡಿಂಗ್ ಮಾಡಿಲ್ಲ. ಮಗಳ ಜೊತೆ ಅದು ಇದು ಮಾಡ್ತಾ ಟೈಮ್ ಪಾಸ್ ಆಯಿತು. ಸೊ ವೀಕೆಂಡ್ಸ್ ಬಂತು ಅಂದರೆ ಸ್ವಲ್ಪ ಮಗಳನ್ನು ಫ್ರೀ ಬಿಡೋದಾಗತ್ತೆ. ಲೈಕ್ ಫ್ರೈಡೇ Saturday ಅಂತಂದರೆ ಬೇರೆ ಮಕ್ಕಳ ಜೊತೆ ನಮ್ಮ ಅಪಾರ್ಟ್ಮೆಂಟ್ ಅಕ್ಕಪಕ್ಕದಲ್ಲೆಲ್ಲ ಮಕ್ಕಳಿದ್ದಾರೆ. ಸೊ ಅವ್ರ ಜೊತೆ ಆಡೋಕ್ಕೆ ಹೋಗ್ತಾಳೆ. ಬೇಡ ಅಂತ ಹೇಳಿದ್ರು ಅತ್ತು ಕರೆದು ಎಲ್ಲ ಮಾಡ್ತಾಳೆ. ಹಾಗಾಗಿ ಸ್ವಲ್ಪ ಹೊತ್ತು ಆಡ್ಕೊಂಡು ಬಾ ಅಂತ ನಾನು ಫ್ರೀಯಾಗಿ ಬಿಟ್ಬಿಡ್ತೀನಿ.
ಸೊ ಈಗ ರಾತ್ರಿ 9 ಗಂಟೆ ಆಗ್ತಾ ಇದೆ ನೋಡಿ. ಮಧ್ಯಾಹ್ನ ಮಾಡಿದ್ದು ಸಾಂಬಾರ್ ಇವಾಗ ಬಿಸಿಗಿಟ್ಟಿದ್ದೀನಿ, ಅನ್ನ ಕೂಡ ಮಾಡಿದ್ದೀನಿ. ಇವಾಗ ಊಟ ಮಾಡಬೇಕು. ನನ್ನ ಮಗಳು ಹಶ್ವು ಹಶ್ವು ಅಂತಿದ್ದಾಳೆ. ಸೊ ಊಟ ಮಾಡಿಬಿಟ್ರೆ ಕೊನೆಗೆ ಅವಳನ್ನ ಮಲ್ಸಕ್ಕೆ ಸಾಧ್ಯನಾ ಅಂತ ನೋಡಬೇಕು. ಇವತ್ತು Saturday ಅಲ್ವಾ, ಸೊ ಹಸ್ಬೆಂಡ್ ಜೊತೆ ಕೂತ್ಕೊಂಡು ಯಾವ್ದಾದ್ರು ಸೀರೀಸ್ ನೋಡೋಣ ಅಂತ ಇದ್ದೀನಿ. ಸೊ ಮಗಳು ಮಲ್ಕೊಂಡ್ಮೇಲೆ ಸಾಮಾನ್ಯವಾಗಿ ನಾವು ನೋಡೋಕೆ ಸ್ಟಾರ್ಟ್ ಮಾಡ್ತೀವಿ, ಯಾಕಂದರೆ ಎಲ್ಲ ಸೀರೀಸ್ಗಳು ಮಕ್ಕಳು ನೋಡೋ ಹಂಗೆ ಇರೋದಿಲ್ಲ ಅಲ್ವಾ. ಹಾಗಾಗಿ ಅವಳು ಮಲ್ಕೊಂಡ್ಬಿಟ್ರೆ ಅವಳಿಗೂ ಚೆನ್ನಾಗಿ ನಿದ್ರೆ ಆಗತ್ತೆ, ಹಾಗೆ ನಾವು ನೆಮ್ಮದಿಯಾಗಿ ಸೀರೀಸ್ ನೋಡಬಹುದು ಅಂತ ಇದೆ. ಸೊ ಇವತ್ತು ಕೂಡ ಹೇಳ್ತಾ ಇದ್ವಿ, ಬೇಗ ಬೇಗ ಊಟ ಮಾಡ್ಕೊಂಡು ಮಲ್ಕೋ, ರೆಸ್ಟ್ ಮಾಡು, ಹೆಂಗೋ ಹಾಲಿಡೇ ಅಲ್ವಾ ನಿನಗೆ ಅಂತ ಹೇಳಿ. ಎಲ್ಲ ಬಿಸಿ ಆಗಿದೆ, ಸೊ ಊಟ ಮಾಡಬೇಕು. ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದು ಶನಿವಾರದ ವ್ಲಾಗ್ ಆಗಿತ್ತು. ಬಟ್ಟೆ ಎಲ್ಲ ಆವಾಗ ನಾನು ಟೆರೆಸ್ ಮೇಲಿಂದ ತೆಕ್ಕೊಂಡು ಬಂದಿದ್ದು ಹಾಗೆ ಇಟ್ಟಿದ್ದೀನಿ, ಇನ್ನೂ ಮಡ್ಚಿಲ್ಲ. ನಾಳೆ ಅಂತೂ ಸಂಡೇ, ಇನ್ನೇನು ಇರುತ್ತೆ ಪ್ಲ್ಯಾನ್ ಅಂತೂ ಇಲ್ಲ, ಆ್ಯಸ್ ಆಫ್ ನಾವು ಏನು ಪ್ಲ್ಯಾನ್ಡ್ ಇಲ್ಲ. ನಾಳೆ ಸಡನ್ ಆಗಿ ಏನಾದರೂ ಪ್ಲ್ಯಾನ್ ಆದರೆ ನೋಡಬೇಕು. ಬೆಳಗ್ಗೆ ತಿಂಡಿ ಅಂತೂ ಮಾಮೂಲಿ ದೋಸೆ ಹಿಟ್ಟು ಇದೆ, ತೊಂದರೆ ಇಲ್ಲ. ಮಧ್ಯಾಹ್ನದ ಆಮೇಲೆ ನೋಡ್ಕೊಂಡ್ರಾಯ್ತು. ಸೊ ಇವತ್ತಿನ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದೆ ಅಂತ ನನಗೆ ತಿಳಿಸೋದಕ್ಕೆ ನೀವು ಜಸ್ಟ್ ಒಂದು ಲೈಕ್ ಮಾಡಿದ್ರೆ ಸಾಕು. ಹಾಗೆ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ ನೋಡೋಣ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care, bye.